ಈಗೇನೋ ಡೈಲಾಗ್ ಹೇಳ್ದಲ್ಲ, ಹೇಳೋದ? ನೀನ್ ಸೀರೆ ತಕ ಬರೋದು ಮರ್ತ್ಕಂಡೆ. ಸಾಕು, ಕಾಣಿಸ್ತಲ್ಲ. ಇವರು ನಮ್ಮ ಎರಡನೇ ಅಣ್ಣನ ಮಕ್ಕಳು. ಐ ಮಾಡಿ ಆದ್ಯ ಅಂಡ್ ಆರ್ಯ, ಆರಾಧ್ಯ ಅಲ್ಲ. ಡೆಕೋರೇಷನ್ ಎಲ್ಲ ಎಸ್, ಸೂಪರ್. ಓಕೆ, ಯಾರೂ ಬಂದಿಲ್ಲ ಇವಾಗ. ಜಸ್ಟ್ ಅವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವೆಂಟ್ಸ್ ಅವರೆಲ್ಲರೂ ರೆಡಿ ಮಾಡ್ತಾ ಇದ್ದಾರೆ.
ಇವಾಗ ಬಾ ಬೇಗ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೀರಾ, ಆಲ್ರೆಡಿ ರೆಡಿಯಾಗಿ ಕೂಡ ನಿಂತಿದ್ದೀನಿ. ಎಲ್ಲಿಗೆ ಅಂತ ಅಂದರೆ, ಇವತ್ತು ಒಂದು ಬರ್ತ್ಡೇ ಪಾರ್ಟಿ ಇದೆ, ಹಾಗೇನೇ ಒಂದು ಕರ್ನಾರೆ ಅಂದರೆ ರಿಸೆಪ್ಷನ್ ಇದೆ. ಚಿಕ್ಕಪ್ಪನ ಮಗಂದು ರಿಸೆಪ್ಷನ್ ಇದೆ, ಚಿಕ್ಕಪ್ಪನ ಮಗಳು ಮಗಂದು ಬರ್ತಡೇ ಇದೆ. ಮತ್ತು ಇನ್ನೊಂದು ಕರ್ನಾರೆ ಇತ್ತು, ಅಲ್ಲಿಗೆ ಹೋಗೋದು ಕ್ಯಾನ್ಸಲ್ ಮಾಡಿ ಇವಾಗ ಒಂದು ಕರ್ನಾರೆ ಆ್ಯಂಡ್ ಒಂದು ಬರ್ತಡೇ ಪಾರ್ಟಿಗೆ ಮಾತ್ರ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಎಲ್ಲ ಇವತ್ತು ಹೆಂಗಿರುತ್ತೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಅಫ್ಕೋರ್ಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ, ಸಂಡೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಇಲ್ಲಿ ಒಂದು ತಂಗಿ ಮತ್ತು ತಂಗಿ ಹಸ್ಬೆಂಡ್ ಕ್ಯಾನ್ಸಲ್ ಆಗ್ತಾ ಇದ್ದಾರೆ. ಅವರು ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳಿ ಬರ್ತಾ ಇಲ್ಲ. ಆ್ಯಂಡ್ ಅಪ್ಪ ಅಮ್ಮ ಬಂದಿದ್ದಾರೆ, ಇವಾಗ ಹೋಗ್ಬೇಕು ಅಷ್ಟೇ. ನಮ್ಮಮ್ಮ ಎತ್ತೆ ತಗೊಂಡು ನೋಡ್ತದೆ ಅಂತಂದರೆ ಅಪ್ಪ ಅಮ್ಮ ಬಂದಿದ್ದಾರೆ, ನೋಡ್ತಾ ಇದ್ದೀರಾ. ಹಾಗೆ ಹೋಗ್ತಾ ಅಂದುವೆ ಅಕ್ಕ ಬಾವ ಕೂಡ ಬರ್ತಾರೆ. ಮಕ್ಳುಗಳು ಯಾರು ಬರ್ತಿಲ್ಲ, ನಾವುಗಳು ಮಾತ್ರ ಹೋಗ್ತಾ ಇದ್ದೀವಿ. ಅಕ್ಕ ಬಾವ ಮತ್ತು ನಾನು, ಹಸ್ಬೆಂಡ್ ಮತ್ತು ಅಪ್ಪ ಅಮ್ಮ, ಇಷ್ಟು ಜನ ಹೋಗ್ತಾ ಇದ್ದೀವಿ. ನೋಡೋಣ ಹೆಂಗೆಲ್ಲ ಇರುತ್ತೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ವೇಟ್ ಮಾಡ್ತಾ ಇರಿ, ಓಕೆನಾ? ಏನಾರು ಮಾತಾಡಮ್ಮ. ಹಾಯ್, ಹಲೋ, ನಮಸ್ಕಾರ ಪಾವನಿ. ಅಮ್ಮ ಅಮ್ಮ, ನಮ್ಮ ಅಪ್ಪನೇ ಸರಿ, ನಮ್ಮ ಅಪ್ಪನೇ ಏನಾದರೂ ಕಂಟೆಂಟ್ ಕೊಡ್ತದೆ, ನಮ್ಮ ಅಮ್ಮ ಏನು ಕೊಡ್ತಿಲ್ಲ ಅಲ್ವೇನಪ್ಪ ತಾನೇ? ಹಾಯ್ ಫ್ರೆಂಡ್ಸ್ ಅನ್ನಿ ಎಲ್ರೇ, ಹೆಂಗಿದ್ದೀರಾ ಎಲ್ರು ಅನ್ನಿ. ಜೋರಾಗಿ ಮಾತಾಡಿ. ಬಾಕಿ ಟೈಮಲ್ಲಿ ಜೋರಾಗಿ ಮಾತಾಡ್ತೀರಿ, ಈಗಲೂ ಜೋರಾಗಿ ಮಾತಾಡ್ಬೇಕು ತಾನೇ? ಸಿಗೋಣ.
ಅಕ್ಕ ಬಾವ ಕೂಡ ಕೂತ್ಕೊಂಡ್ರು. ಇದಕ್ಕಕ್ಕ
ಬ್ಯಾಗ್ ತಗೊಂಡು ನಾನು ನೋಡಿದೆ.
ಇಲ್ಲೇ ಕೊಟ್ಲು ನನ್ನ ಕೈಲಿ. ಹಾಯ್ ಫ್ರೆಂಡ್ಸ್ ಅನ್ನು ಓಲಿ ಅಕ್ಕ, ಹಾಯ್ ಫ್ರೆಂಡ್ಸ್ ಅನ್ನು ಓಲಿ. ಹಾಂ, ಸ್ಟೇಟಸ್ ಆಗ್ತಾ ಇದೆಯಾ? ಆವಾಗಲೇ ಹೇಳ್ದಂಗೆ ನಮಗೆ ಮೊದಲು ಕರ್ನರೆಗೆ ಹೋಗೋದಕ್ಕೂ ಮೊದಲು ಒಂದು ಬರ್ತಡೇ ಫಂಕ್ಷನ್ ಇತ್ತು. ಅಲ್ಲಿಗೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ ಕರ್ನಾಟಕ ಅಂತ ಹೇಳಿ ಬಂದ್ವಿ. ಇದು ಬಂದು ಎಲ್ಲಿ ಇಲ್ವಾಲ್ದ ಹತ್ರ ಗುಂಗಲ್ ಛತ್ರ ಅಂತೇಳಿ ಅಲ್ಲಿ ಶಿವನ ದೇವಸ್ಥಾನ ಇದೆ. ಅಲ್ಲಿ ಫಂಕ್ಷನ್ ಮಾಡ್ತಾ ಇರೋದು. ಫಂಕ್ಷನ್ ಮಾಡ್ತಾ ಇರೋರು ಬಂದು ಹೊಸಕೋಟೆಯವರು, ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು ಮಗುದು ನಮ್ಮ ಬರ್ತಡೇ, ಒಂದು ವರ್ಷದ ಬರ್ತಡೇ ಇತ್ತು. ಸೊ ಬಂದ್ವಿ. ಅಲ್ಲಿ ಯಾರೂ ಇನ್ನೂ ಬಂದಿರಲಿಲ್ಲ. ರೆಡಿ ಮಾಡೋರು ಮಾಡ್ತಾಯಿದ್ರು, ಅಡುಗೆ ಮಾಡೋರು ಮಾಡ್ತಾನೇ ಇದ್ದರು. ಹಾಗಾಗಿ ನಾವು ಇಲ್ಲಿ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಆಲೇ 11:30, 11:45 ಟೈಮ್ ಆಗಿಬಿಟ್ಟಿತ್ತು. ಇನ್ನು ಕೇರ್ಪೇಟೆಗೆ ಹೋಗುವಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಮನೆಗೇನೆ, ಅಂದರೆ ಹೊಸಕೋಟೆ ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಆಗುತ್ತೆ, ಮನೆ ಹತ್ರನೇ ಹೋಗಿ ಪಾಪುನ ಮಾತಾಡಿಸ್ಕೊಂಡು ಮನೆಯವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕರ್ನಾಟಕಗೆ ಹೋದ್ರಾಯ್ತು ಅಂತ ಹೇಳಿ ಬಂದ್ವಿ. ಈಗಷ್ಟೇ ಸ್ಟೇಜೆಲ್ಲ ರೆಡಿ ಮಾಡ್ತಾಯಿದ್ರು ಬರ್ತಡೇ ಪಾರ್ಟಿಗೆ. ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಬರ್ತಾಯಿತ್ತು. ನೋಡ್ತಾ ಇರ್ಬೋದು ನೀವು ಕೂಡ, ಗಂಡು ಪಾಪುದು ನಾಮಕರಣ ಇರೋದು. ಸರಿ ಅಂತ ಹೇಳಿ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ಇರಲಿ, ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಕ್ಲಿಪ್ಪಿಂಗ್ನು ಇಟ್ಕೊಂಡು ಮನೆ ಕಡೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಹೊರಟ್ವಿ. ಹಾಗೆ ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದವರೇನೆ ಫೋಟೋ ತೆಗೆಸ್ಕೊಂಡು ಊಟ ಮಾಡ್ಕೊಂಡು ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಬಂದ್ವಿ. ಅವನೇನೆ ನೋಡಿ ನಮ್ಮ ಚಿಕ್ಕಪ್ಪನ ಮಗ ಮನು ಅಂತ ಹೇಳಿ, ಅವರು ಬಂದು ಅವರ ಹೆಂಡ್ತಿ. ಚೆನ್ನಾಗಿದೆ ಪೇರು ಅಲ್ವಾ? ಇವರು ನಮ್ಮ ಎರಡನೇ ಅಣ್ಣನ ಮಕ್ಕಳು. ಐ ಮಾಡಿ ಆದ್ಯ ಅಂಡ್ ಆರ್ಯ, ಆರಾಧ್ಯ ಅಲ್ವಾ?
ಈ ಕಡೆ ಆರ್ಯ, ಆ ಕಡೆ ಆದ್ಯ.
ಹಾ?
ಈ ಕಡೆ ಆರ್ಯ, ಆ ಕಡೆ.
ಹ್ಞೂ, ಆರ್ಯ ಆದ್ಯ. ಕೂತ್ಕೊಂಡು ರೆಸ್ಟ್ ಮಾಡಿ ಹೋಗ್ಲಿ ಫೋಟೋಗೆ ಬರೋ ತನಕ. ಹಾಗೆ ಫೋಟೋ ತೆಗೆಸ್ಕೊಂಡು ಸಿಕ್ತವ್ರ ಜೊತೆ ಮಾತಾಡಿಕೊಂಡು ಊಟಕ್ಕೆ ಹೋಗಿ ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ. ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಆದಮೇಲೆ ಬಂದು ಒಂದು ಸ್ವಲ್ಪ ಸ್ಟೇಜ್ ಹತ್ರ ಕೂತ್ಕೊಂಡ್ವಿ. ಇನ್ನೆಲ್ಲರೂ ಬಂದು ಅಲ್ಲಿ ಅಮ್ಮ ದೊಡ್ಡಮ್ಮನ ಮನೆ ಹತ್ರ ಕೂತ್ಕೊಂಡು ಮಾತಾಡ್ತವ್ರೆ. ಸ್ಟೇಜ್ ಬಂದು ಅವರ ಜಮೀನಲ್ಲಿ ಹಾಕ್ಸಿರೋದು. ದೊಡ್ಡಮ್ಮನ ಮನೆ ಬಂದು ಒಂಥರ ತೋಟದ ಸರೌಂಡಿಂಗ್ ಥರ ಇದೆ. ತೋಟದ ಪಕ್ಕದಲ್ಲೇ ಮನೆ, ಸುತ್ತಮುತ್ತ ಅವ್ರದ್ದೇನೆ ತೋಟ ಇರೋದು. ಹಾಗಾಗಿ ಫಂಕ್ಷನ್ ಮಾಡೋದಕ್ಕೆ ಯಾವುದೇ ಥರದ ಡಿಸ್ಟರ್ಬೆನ್ಸ್ ಕೂಡ ಇರಲಿಲ್ಲ. ಬಂದು ನಮ್ಮ ಅತ್ತೆ ಕೂಡ ಬಂದರು, ಅಂದರೆ ನಮ್ಮ ಸೋದರ ಮಾವನ ಹೆಂಡತಿ, ಹಾಗೆ ನಮ್ಮ ದೊಡ್ಡತ್ತೆ ಮಗಳು ಅಲ್ಲಿ ಹೋಗ್ತಾ ಇದ್ದಾರಲ್ಲ ಪಿಸ್ತಾ ಕಲರ್ ಗ್ರೀನ್ ಸ್ಯಾರಿ ಹಾಕ್ಕೊಂಡು, ಅವರು ನಮ್ಮ ದೊಡ್ಡ ಅತ್ತೆ ಮಗಳು, ದೊಡ್ಡ ಮಗಳು. ಹಾಗೆ ಇವರು ನೋಡಿದ್ದೀರ, ನನ್ನ ಒಂದಷ್ಟು ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ನಮ್ಮ ಅತ್ತೆ, ನಮ್ಮ ಸೋದರ ಮಾವನ ಹೆಂಡತಿ ನಮ್ಮ ಅತ್ತೆ. ನಮ್ಮ ಮಾವನು ಕೂಡ ಇಟ್ಕೊಳ್ಳೋಣ ಅಂತ ಹೋದೆ, ಅವ್ರು ಆ ಕಡೆ ಹೋಗ್ಬಿಟ್ರು. ನೆಕ್ಸ್ಟ್ ಟೈಮು ಅಲ್ಲೆಲ್ಲಾದರೂ ಸಿಕ್ಕಿದ್ರೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಎಲ್ಲರ ಜೊತೆ ಕೂತ್ಕೊಂಡು ಅತ್ತೆನೂ ಬಂದ್ರಲ್ವ, ಅತ್ತೆ, ಅಕ್ಕ, ನಾನು, ಭಾವ, ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಮಗಳು. ಅವಳು ಏನೋ ತೊಗೊಬರೋದಕ್ಕೆ ಅಂತ ಹೋದ್ಲು. ಎಲ್ಲರೂ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಇನ್ನು ಅಲ್ಲೂ ಎಲ್ಲರೂ ದೊಡ್ಡಮ್ಮ, ಇನ್ನು ಅಕ್ಕಂದರು ಎಲ್ಲರೂ ಇದ್ದಾರೆ. ಅವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಹೊರಡಬೇಕು.
ಏನಮ್ಮ, ಅಯ್ಯೋ, ಹಾಡ್ಕೊಟ್ಟು
ಏನ?
ಹಾಕಿರೋದೇ ಹಳೆ
ಏನ್ ದೊಡಮ್ಮ, ಈಗೇನೋ ಡೈಲಾಗ್ ಹೇಳ್ದಲ್ಲ, ಹೇಳೋದ?
ಫೋನ್ ಆಳಂಗ ಬಾ ಅಂದ್ರೆ.
ನೀನ್ ಸೀರೆ ತಕೊಬರೋದು ಮರ್ತ್ಕಂದೆ, ತಗೊಬರೋದ ಅನ್ಕೊಂಡಿದ್ದೆ. ಅವತ್ತೇ ನಾನು ಸೀರೆ ಸೀರೆ ಅಂತಿದ್ದಲ್ಲ.
ಚೆನ್ನಾಗಿದೆಯಾ?
ನಮ್ಮ ಮಾವ. ಇದು ನಮ್ಮ ದೊಡ್ಡಮ್ಮನ ಮನೆ. ಇವಾಗ ಏನು ಫಂಕ್ಷನ್ಗೆ ಬಂದಿದ್ದೀವಲ್ಲ, ನಮ್ಮ ದೊಡ್ಡಮ್ಮನ ಮನೆ. ಇವ್ರದ್ದು ಬಂದು ಜಾಯಿಂಟ್ ಫ್ಯಾಮಿಲಿ ಇರೋದು. ಜಾಯಿಂಟ್ ಫ್ಯಾಮಿಲಿ ಇರೋದು. ಮೂರು ಜನ, ಒಬ್ಬರು ಬೆಂಗಳೂರಲ್ಲಿದ್ದಾರೆ. ಏನಕ್ಕೆ? ನನಗೆ ಇವರೇ ನಮ್ಮ ದೊಡ್ಡಮ್ಮ. ಇವ್ರ ಮನೆ ಫಂಕ್ಷನ್ಗೆ ಬಂದಿರೋದು. ಕ್ಯೂಟ್ ದೊಡ್ಡಮ್ಮ. ಮಕ್ಳುಗಳು ಅಂತ ಅಂದರೆ ತುಂಬ ಜೀವ ಇದಕ್ಕೆ. ಇರೋ ದೊಡ್ಡಮ್ಮದಿರಗಳಲ್ಲೆಲ್ಲ ತುಂಬ ಅಂದರೆ ತುಂಬಾ ಮಕ್ಳುಗಳನ್ನ, ನಮ್ಮನ್ನು ಮಾತ್ರ ಅಲ್ಲ, ನಮ್ಮ ಮಕ್ಳುಗಳನ್ನ ತುಂಬ ಪ್ರೀತಿಸ್ತಾರೆ, ತುಂಬ ಕೇರ್ ಮಾಡ್ತಾರೆ. ಊಟ ಆಯ್ತಾ ದೊಡ್ಡಮ್ಮ?
ಆಯ್ತು ಮಗನೇ.
ಮಡ್ಚ್ಕೊತದೆ ಹಿಂಗೆ. ಇದು ಸುಮಾರು ಒಂದೊಳೆ ಇನ್ನೇ ಇನ್ನೇ ಇಡೋದು ದೊಗ್ಲೆ ಮಾಡ್ಕೊಳ್ಳೆ.
ನೀನ್ ಹಾಕು, ಸ್ಟಿಚ್ ನೀನ್ ಹಾಕು.
ಹ್ಞೂ, ಅದೇ ಕೆಲಸ.
Tell me what happen, tell me.
Sheela.
ಏನಿಲ್ಲ ಕೆಲಸ.
ಎಲ್ಲ
ಅವಳು ನೋಡ್, ಕೊಡವಿನ ಎಷ್ಟು ಚೆನ್ನಾಗಿ ಕೂತಿದ್ದದು.
ಇವರು ಓನ್ ಫ್ಯಾಮಿಲಿಗೆ ವಿಡಿಯೋ ಫೋಟೋಸ್ ಎಲ್ಲ
ಅವಳು ಚೆನ್ನಾಗಿತ್ತು.
ಪರ್ಫೆಕ್ಟ್ ಆಗಲ್ಲ ಸ್ಲೀವು.
ಆಗಲ್ಲ. ಭಾವನವನು ಮಾಡ್ಕೋತೀನಿ ಆಮೇಲೆ.
ಬೇಡ, ಆದ್ರೆ ಹಾಕ್ಬೇಡ.
ಇಲ್ಲ, ಹಾಕಲ್ಲ ಅಷ್ಟೇ.
ಮಾಡ್ಕೊಂಡು ಮಡಿಕೋಬೇಕಾರೆ ಅಲ್ವತ್ತೆ, ಮಾಡ್ಕೊಂಡು ಮಡಿಕೋಬೇಕಾದ್ರೆ ನಿನ್ನ ಹತ್ರ ಇನ್ನೂ ನಾಲ್ಕು ವಿಡಿಯೋ ಕೊಟ್ಟನು.
ಸುಮ್ಮನೆ ಅವ್ರನ್ನ ರೇಗ್ಸಕ್ ಮಾಡ್ಕೋತೀನಿ, ಹಾಕ್ತೀನಿ ನೋಡಿ ಅಂತ. ಅಲ್ಲಿ ಸಿಕ್ತಾಗ ಮಾಡ್ಕೋತೀನಿ, ಹಾಕ್ತೀನಿ ಅಂತ ಎದುರಿಸ್ಬಿಟ್ಟು ಆಮೇಲೆ ಮಡಿಕೋತೀನಿ, ಹಾಕಲ್ಲ.
ಇದನ್ನು ಮಡಿಕೋ, ಹಾಕ್ಬೇಡ ಅಷ್ಟೆ.
ಇದನ್ನ ಹಾಕ್ತೀನಿ.
ಬೇಡ ಬೇಡ.
ಕೂಗು ಬಾವನ್ನ, ಅವ್ರ ಹಿಂದ್ಲಿಂದ ಬರ್ತಾರೆ.
ಬಾಬಾ ಬಾಬಾ.
ಶೋಭಕ್ಕ, ಶೋಭಕ್ಕ ಇವಾಗ ಬಂದ್ರಾ?
ಇವಾಗ ಕರೆದ್ರೆ ಬರಲ್ಲ, ಸುಮ್ಮನೆ ಕರೆದಿದ್ರೆ ಬಂದಿರೋರು.
ಓ, ವಿಡಿಯೋ ಮಾಡ್ತಾವಳ. 1 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡ್ಬಿಟ್ಟು.
ಡೆಪಾಸಿಟ್ ಮಾಡ್ಬಿಟ್ಟ.
ಅದಕ್ಕೆ ಫ್ರಂಟ್ಗೆ ಬನ್ನಿ ಅಂತ ಇರೋದು. ಫ್ರಂಟ್ ನೀವು ಬರಲ್ವಲ್ಲ, ಏನ್ ಮಾಡೋಣ?
ಇದ ಏಳು.
ಇಟ್ಬಿಟ್ಟು ಏನೂ ಇಲ್ಲ.
ಯಾರು?
ಎಷ್ಟು ಇದನ್ನ ಅಷ್ಟೇನೆ. ಅದೇ ನಾನು ರನ್ ಮಾಡ್ತೀನಲ್ಲ ಅತ್ತೆ.
ಅಲ್ಲೇ ಇದ್ರಲ್ಲ ಮಕ್ಕಳು. ನಮ್ಮ ಎರಡನೇ ಅಣ್ಣ, ಮೊದಲನೇ ಅಣ್ಣ ಬಂದು ಆ ಕಡೆಯವನೇ, ಎರಡನೇ ಅಣ್ಣ ಡಾಕ್ಟರ್ ಸುನಿಲ್. ಹಾಯ್ ಮಾಡಿ ಹೋಗ್ಲಿ.
ಓ ಆಯ್.
ರೇರು ಸಿಗೋದು, ವಿಡಿಯೋಗಳಿಗೆಲ್ಲೂ ಸಿಗಲ್ಲ, ಎಲ್ಲೂ ಮೀಟೇ ಮಾಡಲ್ಲ, ಅಷ್ಟು ಬ್ಯುಸಿ ಇರ್ತಾರೆ. ಸಿಗ್ತಾ ಒಂಚೂರು ಕ್ಯಾಪ್ಚರ್ ಇಟ್ಕೋತೀನಿ ಅಷ್ಟೇ ಅಲ್ವಾ?
ಇವ್ರು ತಗೊಂಡಾಗ್ತದ.
ಅತ್ತೆ ತಗೋತಾ ಇರ್ತೀವಿ ನಾವು ಮತ್ತೆ ನಾವು ಸಿಗ್ತಾ ಇರ್ತೀವಿ ಜಾಸ್ತಿ, ನೀವುಗಳೇ ಇರಲ್ಲ. ಅದಕ್ಕೆ ಅಂತೂ ಅಲ್ಲಿ ಆಯ್ ಮರಿದಷ್ಟೇ. ಎಲ್ಲೋದ್ರು ವರ್ಕಲ್ಲಿ ಬ್ಯುಸಿ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹೂವು ತಗೊಳ್ಳೋಣ ಅಂತ ಹೇಳಿ ಈ ಕಡೆ ಎಲ್ಲ ಶಾವಂತಿಗೆ ಹೂವು ಎಲ್ಲ ಕಕ್ಕ ಎತ್ತಕ ಶಾವಂತಿಗೆ ಹೂವು ಸಿಕ್ತಲ್ಲ ಅಂದ್ಬಿಟ್ಟು ಹೂವು ತಗೋತಾ ಇದ್ದಾರೆ. ಕಟ್ಟಿರೋದು ಮಾರು 50 ರುಪೀಸ್ ಅಂತೆ. ಬಿಡಿ ಹೂವು 130ಕ್ಕ 120.
ತಗೊಳ್ಳಿ ಇಲ್ಲಿ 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 ತಗೊಳ್ಳಿ ಕೊಡಿ.
120. ನಾವು 1 ಕೆಜಿ ತಗೊಂಡ್ವಿ. ಅಲ್ಲಿ ನೋಡಿ ಬಂಡೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅದ್ರ ಮೇಕ್ ಹೋಗಿ ಒಂದು ರೀಲ್ಸ್ ಮಾಡ್ಕೊಬರೋಣ ಅಂತ ಇದ್ದೀನಿ. ಉಫ್, ಕಳ್ಸಲ್ಲ ನನ್ನ. ಏನು ಬಾಬಾ?
ಜೋರಾಗೆ ಹೇಳು, ಗೊಡ ಗೊಡ ಅನ್ಬೇಡ.
ಜೋರಾಗಿ ಹೇಳಕ್ಕೆ ನನಗೆ ವಾಯ್ಸ್ ಬರ್ತಾ ಇಲ್ಲ.
ಯಾಕೋ?
ಸುಸ್ತು.
ನಾಯಿ ಆಡ್ಸ್ಬೇಕು, ನಾಯಿ ಚೈನ್ ಬಿಟ್ಬಿಟ್ಟು ಬಿಟ್ಬಿಡು ನಾಯಿ ಸುಮ್ಮನೆ.
ಓಡೋಯ್ತದೆ.
ಬಿಡು, ತಿರ್ಗಾಡ್ಕೊ ಬಂದಿದ್ದೆ.
ಹಾಗೆ ನಮ್ಮ ಮನೆಗೆ ಬಂದು ಅಕ್ಕೋರ ಮನೆ ಹತ್ರ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ನಮ್ಮ ಮನೆಗೆ ಬಂದು ಸ್ವಲ್ಪ ಬಟ್ಟೆ ಇದ್ದು ಅದನ್ನು ಕೂಡ ಮಿಷಿನ್ಗೆ ಹಾಕಿ, ಅದಾದಮೇಲೆ ಸ್ವಲ್ಪ ಮಡ್ಚೋ ಇದ್ದು ಅವೆಲ್ಲ ಮಡ್ಚಿಡ್ತಾ ಇದ್ದೀನಿ. ಮಡ್ಚಿಟ್ಬಿಟ್ಟು ಆ ಬಟ್ಟೆ ಎಲ್ಲ ಒಣಿ ಹಾಕ್ಬಿಟ್ಟು ಸ್ವಲ್ಪ ಪಾತ್ರೆ ಐತೆ ಅದನ್ನು ತೊಳೆದಿಟ್ಬಿಟ್ಟು ಮತ್ತೆ ಅಕ್ಕನ ಮನೆಗೆ ಹೋಗ್ತೀನಿ. ಯಾಕೆ ಅಂತಂದರೆ ನನ್ನ ಮಗಳು ಚಿಕನ್ ಬಿರಿಯಾನಿ ಮಾಡಿದ್ದಾಳೆ, ತಿನ್ನಕ್ಕೆ ಅಲ್ಲಿಗೆ ಬರೇಳಿದ್ದಾಳೆ. ಸೊ ನೈಟ್ ಅಡುಗೆ ಏನೂ ಮಾಡೋಂಗಿಲ್ಲ, ಹೋಗ್ಬಿಟ್ಟು ಅಲ್ಲೇ ಬಿರಿಯಾನಿ ತಿನ್ಕೊಂಡು ಬರಬೇಕು. ಇವಾಗ ಬಟ್ಟೆ ಎಲ್ಲ ಮಡ್ಚಿದ್ದಾಯಿತು, ಎತ್ತಿಟ್ಬಿಟ್ಟು ಇನ್ನೇನು ಮಿಷಿನ್ ಬಟ್ಟೆನೂ ಇನ್ನು 15 ಮಿನಿಟ್ಸ್ ಐತೆ. ಅಷ್ಟರೊಳಗೆ ಪಾತ್ರೆ ಕೆಲಸ ಮುಗಿಸ್ಕೊಬಿಟ್ರೆ ಅದನ್ನು ಆರಾಕ್ಬಿಟ್ಟು ಹೋಗ್ಬಿಟ್ಟು ಬರೋಣ. ಯಾವ ಸ್ಟಾರ ಹಾಕೋಗು. ಬ್ಯಾಡ್ದೆ ಅಮ್ಮ ತಲೆನೋವು ಅಂತ ಬ್ಯಾಡ್ದೆ ಇರೋ ಅಮ್ಮಂಗೆ ಉಂಡಿಯ ಉಂಡಿಯ ಅನ್ಕಂಡೆ. ಏನಮ್ಮ ನಿಂದಾಯ್ತಾ ಇಂಚು?
ಅವಳು ತಿಂದಿಲ್ಲ, ಅವನೊಬ್ಬನೇ ತಿಂದವನು ಹಾಕೊಂಡು.
ನಿನ್ನ ಹೇಗಳು ಹೋಗೋ, ನನ್ಗೊಂದು ಪ್ಲೇಟ್ ಇಸ್ಕೊಬರಗೋ, ಉಣ್ಕತೀನಿ. ಇನ್ನೇನು ಮಾಡಿ ಅವ್ರ ಜೊತೆ ಕುತ್ಕಂಡು.
ಯಾವ ಖುಷಿ ನೋಡದ ನೋಡಿದೀನಿ ನಾನು, ನೀವು ನೋಡ್ತೀರಾ?
ಅಯ್ಯ, ಅದೇನೋ ಬತ್ತಿತ್ತಲ್ಲ, ಅದು ಹಾಕಿಂಚ ಅದೇನು
ಯಾವೋ ಅದನ್ನು ನೋಡಿದವ್ರೇನು ಸುಮ್ಮನಿರು.
ಅದೇನು ಪಿಕ್ಚರ್ ನೋಡಿ.
ನೀನು ಯಾಕಂಗೆ ಬ್ಯಾಡ್ದೇ ಇರೋರ್ಗೆಲ್ಲ ಹೊಟ್ಟೆ ಉರಿಸ್ತೀಯಾ ಇಂಚು?
ನಾನು ನೋಡ್ಬೇಕು, ನಾನು ನೀವು ಯಾವ್ದು ನೋಡಲ್ಲ.
ಹೋಗೋ, ಲಮ್ಮನ್ ತಪ್ಪು ತಟ್ಟೆ ಇಸ್ಕೊಬರಗೋ. ಅಲ್ಲ, ಉಂಕೊಡು, ಇಸ್ಕೊಬಂದು.
ನಾನು ಹಾಕ್ಕೊಡ್ತೀನಿ ಹೋಗಪ್ಪ.
ಅವ ಇದನ್ ಕೈ ಕೊಟ್ಟು ಕಳ್ಸ್ಬಿಟ್ರೆ ಅವ ಇದ ಬರೋಷ್ಟ್ರಲ್ಲಿ ಅರ್ಧ ತಟ್ಟೆ ಉಣ್ಕೊಂಡು.
ಅವನಾಲೆ ಉಣ್ಕಂಡ ಅವನನ್ನ ಕಳಿಸ್ತೀಯಲ್ಲ ಅದಕ್ಕೆ.
ಅಯ್ಯಪ್ಪ, ಬಿರಿಯಾನಿ ನೋಡಪ್ಪ, ಬಿರಿಯಾನಿಲಿ ಬರೀ ಪೀಸಿ ಅವಲ್ಲಪ್ಪ.
ಹ್ಞೂ, ನಾವು ಬರೀ ರೈಸ್ ಬಿಟ್ಟು ಹೋಗ್ಬಿಡ್ತೀವಿ.
ನನ್ನ ಮಗಳು ಮಾಡಿರೋ ಸ್ಪೆಷಲ್ ಬಿರಿಯಾನಿ.
ಚೂರು ಚಿಕ್ಕದು ಏನೋ.
ಹಾಂ.
ಹ್ಞೂ, ಒಂದು ಸ್ವಲ್ಪ ಸಪ್ಪೆ.
ಅವತ್ತು ಸಖತ್ತಾಗಿ ಮಾಡಿದ್ಲು ನಮ್ಮ ಮನೇಲಿ. ರೈಸ್ ಸೂಪರಾಗಿ ಬಂದಿತ್ತು.
ನಿನ್ನ ಕೈಲಿ ಹಾಕ್ಸಿದೆ.
ಇದೇನಿ ಪಾರ್ಟಿ ಬರೀ ಪೀಸ್?
ನಾವು ತಿಂದಿಲ್ಲ ಕಣವ ಮಧ್ಯಾಹ್ನ, ನೀವು ಬರ್ತೀರಿ ಅಂತ ಅಂದ್ಬಿಟ್ಟು ನಿಮ್ಗೆ ಇಟ್ಟು ಎಲ್ಲನೂ.
ಓಕೆ ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಫಂಕ್ಷನ್ಸ್ಗಳೆಲ್ಲ ಮುಗಿಸ್ಕೊಂಡು ಅಕ್ಕವ್ರ ಮನೆಗೆ ಹೋಗಿ ಅಲ್ಲಿ ನೈಟ್ ಬಿರಿಯಾನಿ ಎಲ್ಲ ತಿಂದ್ಕೊಂಡು ಎಲ್ಲ ಚೆನ್ನಾಗಿತ್ತು. ಎಲ್ಲರ ಜೊತೆ ಸಿಕ್ಕಿ ಎಲ್ಲರೂ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇದ್ದಿದ್ದು. ದಿನ ಪೂರ್ತಿ ಟಯರ್ಡ್ ಅಂತ ಅನ್ನಿಸ್ತು. ಸ್ವಲ್ಪ ದೂರ ಹೋಗಿ ಬರೋದು ಅಂತಂದರೆ ಹಿಂಸೆನೇ ಆಗುತ್ತೆ. ಅದರಲ್ಲೂ ಈ ಸೆಕೆ ಟೈಮಲ್ಲಿ ಈ ಬಿಸಿಲು ಬಂತು ಅಂತಂದರೆ ಮುಗೀತು, ಫಂಕ್ಷನ್ಗಳು ಅಟೆಂಡ್ ಮಾಡೋದು ಸಾಕು, ಮನೇಲಿ ಇದ್ಬಿಟ್ರೇ ಬೆಟರು ಅಂತ ಅನ್ನಿಸ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಫಂಕ್ಷನ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಒಂದು ಟೈಮ್ ಕಳೆಯೋದಕ್ಕೆ ಒಂದೊಂದು ಟೈಮ್ ಸಿಗೋದು, ಹಾಗಾಗಿ ಅಟೆಂಡ್ ಮಾಡಲೇಬೇಕಾಗುತ್ತೆ. ಒಂದು ರೀತಿನಲ್ಲಿ ಖುಷಿ ಆಯಿತು. ಸುಸ್ತಾಯಿತು ಅನ್ನೋದು ಬಿಟ್ಟರೆ ಎಲ್ಲರ ಜೊತೆ ಸಿಕ್ಕಿದ್ದು, ಮಾತಾಡಿದ್ದು ಎಲ್ಲ ಕೂಡ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ I hope ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and love you all.